ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಬುಧವಾರ ಮತ್ತು ಗುರುವಾರದ್ದು ವಿಡಿಯೋ ಎರಡನ್ನೂ ಮರ್ಜ್ ಮಾಡಿ ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ಹೊಸೊಬ್ಬರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಇದು ಬುಧವಾರ ಬೆಳಗ್ಗೆ ಕಾಫಿಗೆ ಹಾಲಿಟ್ಬಿಟ್ಟು ನೈಟು ಅಕ್ಕಿ ಮತ್ತು ಹೆಸರು ಕಾಳನ್ನ ನೆನೆಸಿಟ್ಟಿದ್ದೆ. ಸ್ವಲ್ಪ ಅಕ್ಕಿ, ಹೆಸರು ಕಾಳು ಜಾಸ್ತಿ. ದೋಸೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಇದಾದರೆ ತಿನ್ಕೋತಾನೆ, ಬೇರೆ ರೈಸ್ ಐಟಮ್ ಆದರೆ ಅವ್ನು ತಿನ್ನಲ್ಲ. ಹಂಗಾಗಿ ಫಸ್ಟು ರುಬ್ಕೋತಾ ಇದ್ದೀನಿ. ಇದನ್ನೇನು ನೈಟ್ ನೆನೆಸಿಡೋ ಅವಶ್ಯಕತೆ ಇಲ್ಲ, ರಾತ್ರಿ ಸಾರಿ ರುಬ್ಬಿಡೋ ಅವಶ್ಯಕತೆ ಇಲ್ಲ. ರಾತ್ರಿ ನೆನೆಸಿಟ್ಟಿರ್ತೀವಲ್ಲ, ಅದನ್ನು ಇದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತೊಳೆದು ಕ್ಲೀನಾಗಿ ನೆನೆಸಿಟ್ಟಿದ್ದೆ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮೆಣಸಿನ್ಕಾಯಿ ಮತ್ತು ಶುಂಠಿ ಹಾಕ್ಕೊಂಡು ರುಬ್ಕೋತೀನಿ. ನಾನು ಒಂದೇ ಮೆಣಸಿನ್ಕಾಯಿ ಹಾಕೋತಾ ಇರೋದು, ನಿಮ್ಮ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಖಾರ ಕಡಿಮೆ, ಹಾಗಾಗಿ ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಶುಂಠಿ ಹಾಕ್ಕೋತಾ ಇದ್ದೀನಿ. ನೀವು ಖಾರ ಜಾಸ್ತಿ ಬೇಕು ಅಂದರೆ ಒಂದೆರಡು ಬೇಕಾದ್ರೂ ಸೇರಿಸ್ಬೋದು. ನಾನು ಇದಕ್ಕೇ ಉಪ್ಪು ಸೇರಿಸ್ಕೊಂಡು ರುಬ್ಕೋತಾ ಇದ್ದೀನಿ. ಈಗ ಹಾಲು ಕಾಯಿತು, ಹಾಗಾಗಿ ಸಕ್ಕರೆ ಹಾಕ್ಕೋತಾ ಇದ್ದೀನಿ ಕಾಫಿಗೆ. ಎರಡೂ ಒಟ್ಟಿಗೆ ಆಗಿಬಿಡುತ್ತೆ. ರುಬ್ಬಿಟ್ಬಿಟ್ರೆ ಒಂದು ಐದು ಹತ್ತು ನಿಮಿಷ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಕಾಫಿ ಎಲ್ಲ ಕುಡಿದ್ಮೇಲೆ ದೋಸೆ ಮಾಡ್ಕೋಬೋದು ಅನ್ನೋದೊಂದು ಐಡಿಯಾ. ಹಾಗಾಗಿ ನಾನು ರುಬ್ಕೋತಾ ಇದ್ದೀನಿ. ಸ್ವಲ್ಪ ನೀರು ಸೇರಿಸ್ಕೊಂಡು ಹಿಟ್ಟನ್ನ ರುಬ್ಕೊಂಬರ್ತೀನಿ. ನೀಟ್ ದೋಸೆ ಹಿಟ್ಟಿನ ಅದಕ್ಕಿರಬೇಕು ಸಾಕು. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುನೂ ಬೇಡ. ನೋಡಿ ಈ ಥರ ನಾವು ಇಬ್ರಿಗೆ ಆಗಿರೋದ್ರಿಂದ ಇಷ್ಟು ಸಾಕು. ಜಾಸ್ತಿ ಜನ ಇತ್ತು ಅಂದರೆ ನೀವು ಜಾಸ್ತಿ ಜನ ಬೇಕಾದ್ರೂ, ಜಾಸ್ತಿ ಇತ್ತು ಅಂದರೆ ಜಾಸ್ತಿ ಬೇಕಾದ್ರೂ ಸೇರಿಸ್ಬೋದು. ಜಾಸ್ತಿ ಜನ ಇದ್ದರೆ. ನಾವಿಬ್ಬರೇ ಆಗಿರೋದ್ರಿಂದ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದು ಕಪ್ ಅಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೇರಿಸ್ಕೊಂಡು ಮುಚ್ಚಿಟ್ಬಿಟ್ಟಿದ್ದೀನಿ. ಕಾಫಿ ಕುಡ್ಕೊಂಡು ಬಂದಮೇಲೆ ದೋಸೆ ಹಾಕ್ಕೊಂಡ್ರೆ ಆಯಿತು. ಸ್ನಾನ ಎಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಬರ್ತೀನಿ. ಸ್ವಲ್ಪ ಗ್ರೇವಿ ಇತ್ತು ಅವನಿಗೆ ನೈಟ್ದು, ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ತಿಂತಾನೆ. ನಾನು ಮಾತ್ರ ಚಟ್ನಿ ಮಾಡ್ಕೊಂಡಿದ್ದೀನಿ, ಅವ್ನು ಚಟ್ನಿ ತಿನ್ನಲ್ಲ. ಹಾಗಾಗಿ ನನಗೆ ಚಟ್ನಿ ಮಾಡ್ಕೊಂಡಿದ್ದೀನಿ. ಅವನು ನಿನ್ನೆ ನೈಟು ಗ್ರೇವಿ ಮಾಡಿದ್ನಲ್ಲ ಚಪಾತಿಗೆ, ಅದು ಉಳಿದಿತ್ತು, ನಾನು ಅದರಲ್ಲೇ ತಿನ್ಕೋತೀನಿ ಅಂತ ಹೇಳ್ದೆ. ಹಾಗಾಗಿ ಸ್ವಲ್ಪ ಕಾಫಿ ಕುಡಿದು ಆಮೇಲೆ ಬೇರೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ದೋಸೆ ಮಾಡ್ಕೋತೀನಿ. ಈಗಲೇ ಮಾಡಿಟ್ರೆ ತಣ್ಣಗಾಗ್ಬಿಡುತ್ತೆ ಅಂತ ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಂದು ಒಟ್ಟಿಗೆ ದೋಸೆ ಮಾಡಿಕೊಂಡೆ. ಏನು ತಿಂಡಿ ಮಾಡೋದು ಅಂತ ತಲೆನೇ ಓಡಲ್ಲ. ಒಂದೊಂದು ಸಲ ಅಂತೂ ಅಡುಗೆ ತಿಂಡಿದೇ ಯೋಚನೆ ಆಗಿಬಿಡುತ್ತೆ. ಸಾಂಬಾರು ಮಾಡೋದು ಒಂಥರ, ಸಂಜೆ ಆದರೆ ಸಾಂಬಾರು ಚಿಂತೆ, ಬೆಳಗ್ಗೆ ಆದರೆ ತಿಂಡಿ ಚಿಂತೆ. ದೋಸೆ ಮಾಡ್ಕೋತಾ ಇದ್ದೀನಿ ನೋಡಿ, ಎಷ್ಟು ಗರಿಗರಿಯಾಗಿ ಚೆನ್ನಾಗಿ ಬಂದಿತ್ತು. ಅವನಿಗೆ ಎರಡು ಹಾಕಿಟ್ಬಿಟ್ಟು ಆಮೇಲೆ ನಾನು ತಗೊಂಡು ತುಂಬ ತೆಳುವಾಗಿ ಎಷ್ಟು ದೊಡ್ಡದಾಗಿ ಹಾಕ್ಬೋದು ಅಂದರೆ ಒಂದು ಸೌಟು ಹಿಟ್ಟಲ್ಲಿ ಅಷ್ಟು ದೊಡ್ಡ ದೋಸೆ ಆಗಿತ್ತು. ಅಷ್ಟು ಆ ಥರ ಕ್ಲೀನಾಗಿ ತೆಳುವಾಗಿ ಮಾಡ್ಕೋಬೋದು. ನಮ್ಮನೇಲಿ ತೀರಾ ದೋಸೆ ಅಂದರೆ ಇಷ್ಟಪಡೋದು ನನ್ನ ಚಿಕ್ಕ ಮಗ. ದೊಡ್ಡ ಮಗ ಏನು ಅಷ್ಟೊಂದು ಇಷ್ಟಪಡಲ್ಲ. ಈ ಥರ ಪ್ರೋಟೀನ್ ದೋಸೆ ಆದರೆ ತಿನ್ಕೋತಾನೆ. ಮಕ್ಕಳಿಗೆಲ್ಲ ಮಾಡಿಕೊಡಿ, ಇಷ್ಟ ಆಗುತ್ತೆ, ತಿಂತಾರೆ. ಮಕ್ಕಳ ಲಂಚ್ ಬಾಕ್ಸಿಗೂ ಚೆನ್ನಾಗಿರುತ್ತೆ, ತುಂಬ ಏನು ಹಾರ್ಡ್ ಆಗೋದಿಲ್ಲ. ನಾ ಅವನಿಗೆ ಸ್ವಲ್ಪ ಎಣ್ಣೆ ಬೇಕಾಗಿರಲ್ಲ, ನನಗೆ ಎಣ್ಣೆ ಬೇಕು, ಹಾಗಾಗಿ ಹಾಕ್ಕೋತಾ ಇದ್ದೀನಿ. ಅವ್ನಿಗೆ ಎಣ್ಣೆನೂ ಕಡಿಮೆ ಹಾಕ್ತೀನಿ. ನಾನಿವಾಗ ಎಣ್ಣೆ ಸ್ಪ್ರೇ ಮಾಡಿಕೊಂಡು ಮುಚ್ಚಿಟ್ಕೊಂಡು ಬೇಯಿಸ್ಕೋತೀನಿ, ಬೇಗ ಆಗುತ್ತೆ ಅನ್ನೋದೊಂದು ಉದ್ದೇಶ ಅಷ್ಟೇ.
ಅವನಿಗೆ ಎರಡು ದೋಸೆ ಹಾಕಿಟ್ಟಿದ್ದೀನಿ. ಅವನಿಗೆ ಚಟ್ನಿ ಬೇಡ, ಸಾಂಬಾರಿದೆ ಅದನ್ನೇ ಅಡ್ಜಸ್ಟ್ ಮಾಡ್ಕೋತೀನಿ ಅಂತ ಹೇಳಿದ್ದಾನೆ. ನಾನು ಬಾಕ್ಸಿಗೆ ಹಾಕ್ಕೊಂಡು ತೊಗೊಂಡೋಗ್ತೀನಿ. ಸ್ವಲ್ಪ ಸೌತೆಕಾಯಿ ಹೆಚ್ಚಿಟ್ಟಿದ್ದೆ, ಅದು ಮತ್ತು ದೋಸೆ ಚಟ್ನಿ ಬಾಕ್ಸಿಗೆ ಹಾಕ್ಕೊಂಡು ತೊಗೊಂಡೋಗ್ತೀನಿ, ಅಲ್ಲೇ ತಿನ್ಕೋತೀನಿ. ಮಧ್ಯಾಹ್ನಕ್ಕೆ ಸ್ವಲ್ಪ ಅದೇ ಸಾಂಬಾರಿತ್ತಲ್ಲ, ಅದಕ್ಕೆ ನಾನು ಅನ್ನನೂ ಮಾಡಿಟ್ಟಿದ್ದೀನಿ, ಅದೇನೋ ಊಟ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು. ದೋಸೆ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನೋಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತಂದರೆ. ಸ್ವಲ್ಪ ಸೈಡು ಕಚ್ಕೊಳ್ತಿತ್ತು ನನ್ನ ದೋಸೆ, ಏನಕ್ಕೆ ಅಂತ ಗೊತ್ತಿಲ್ಲ, ಅಥವಾ ಅದು ಪ್ರಾಬ್ಲಮೋ ಏನೋ ಗೊತ್ತಿಲ್ಲ, ಸೈಡ್ ಮಾತ್ರ. ಆಮೇಲೆ ಸ್ವಲ್ಪ ಎದ್ದೇಳ್ತು ಅಂದರೆ ಕ್ಲೀನಾಗಿ ಎದ್ದೇಳ್ತಿತ್ತು. ಚೂರಿನೂ ಬೆಂದಿಲ್ಲ ಅಂದ್ಕೊಂಡು ಫ್ಲೇಮ್ ಜಾಸ್ತಿ ನೀರು ಬಿಸಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಿಚ್ ಹಾಕಿದೆ. ಕೆಟಲಲ್ಲಿ ನೀರು ಬಿಸಿ ನೀರು ತೊಗೊಂಡೋಗೋದು ಅಭ್ಯಾಸ ಮಾಡ್ಕೊಂಡಿದ್ದೀನಲ್ಲ, ಹಾಗಾಗಿ ನೋಡಿ ಈಗ ತೋರಿಸ್ತೀನಿ ಎಷ್ಟು ಈಸಿಯಾಗಿ ಎತ್ಬೋದು ನೋಡಿ. ಚೂರು ಬಿಡಿಸ್ಕೊಂಡು ಎತ್ಕೊಂಡ್ರೆ ಆಯಿತು. ಒಂದು ದೋಸೆ ತಿಂದರೆ ಸಾಕು, ಎರಡು ಮೂರು ತಿನ್ನೋ ಅವಶ್ಯಕತೆಯೇ ಇಲ್ಲ ಅನಿಸುತ್ತೆ. ನಮಗೆಲ್ಲ ಒಂದೇ ದೋಸೆ ಸಾಕಾಗುತ್ತೆ. ಹುಡುಗರಾದರೆ, ಗಂಡು ಮಕ್ಕಳಾದರೆ ಒಂದೆರಡು ದೋಸೆ ತಿನ್ಕೋತಾರೆ. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ ಒಂದು ಸಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ಏನು ತೀರಾ ಹೊಟ್ಟೆ ಭಾರ ಅಂತಲೂ ಅಂತ ಅನಿಸಲ್ಲ, ಲೈಟಾಗೇ ಇರುತ್ತೆ. ಎರಡು ದೋಸೆ ತಿನ್ಕೋಬೋದು ಆರಾಮ್ಸೆ. ಬಟ್ ನಾವು ಒಂದೇ ದೋಸೆಗೆ ಸುಸ್ತಾಗ್ತೀವಿ, ಸಾಕು ಅಂತ ಚಟ್ನಿ ಮಾಡ್ಕೊಂಡಿದ್ದೆ. ನಾನು ದೋಸೆ ಚಟ್ನಿ ತೊಗೊಂಡು ಬಾಕ್ಸಿಗೆ ಹಾಕ್ಕೊಂಡು ಹೊರಟೆ. ನೋಡಿ ಈ ಥರ ಈ ಡ್ರೆಸ್ ನೋಡಿರ್ತೀರಿ ನೀವು ಹಳೆ ವೀಡಿಯೋದಲ್ಲಿ, ಸ್ಟಿಚಡ್ ಡ್ರೆಸ್ ಇದು ಆ್ಯಕ್ಚುಲಿ. ಪೀಸ್ ಮೆಟೀರಿಯಲ್ ತೊಗೊಂಡು ನಾನು ಸ್ಟಿಚ್ ಮಾಡಿಸ್ಕೊಂಡಿದ್ದು. ಅದಕ್ಕೆ ಲೆಗ್ಗಿನ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ, ಯೆಲ್ಲೋ ಕಲರು ಹಾಕ್ಕೊಂಡು ಹೊರಟೆ. ನೋಡೋಣ ಹೆಂಗಾಗುತ್ತೆ ಅಂದ್ಬಿಟ್ಟು ನೆಕ್ಸ್ಟ್ ಏನಾದರೂ ಸಂಜೆ ಆದರೆ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಖಂಡಿತ ಆಗಲೇ ಇಲ್ಲ ವೀಡಿಯೋ ಮಾಡೋದಕ್ಕೆ. ಒಂದು ಪೋನಿ ಟೈಲ್ ಹಾಕ್ಕೊಂಡಿದ್ದೆ, ಅದಕ್ಕೆ ತೋರಿಸ್ತಿದ್ದೀನಿ. ಸ್ವಲ್ಪ ಹೇರ್ ಫಾಲ್ ಎಲ್ಲ ಕಂಟ್ರೋಲ್ ಆಗಿದೆ, ಖುಷಿ ಆಗುತ್ತೆ. ಕೂದಲು ಉದುರಲಿಲ್ಲ ಅಂದ್ರೇ ಒಂಥರ ಖುಷಿ ಆಗುತ್ತೆ. ಸ್ಕಿನ್ ಟ್ರೀಟ್ಮೆಂಟ್ ಬೇರೆ ತೊಗೋತಾ ಇದ್ದೀನಿ, ಅದನ್ನು ನಿಮ್ಮ ಹತ್ರ ರಿಸಲ್ಟ್ನ ಶೇರ್ ಮಾಡ್ಕೋತೀನಿ. ಇನ್ನೂ ಸ್ವಲ್ಪ ಇದೆ, ಹಾಗೇ ಇದೆ ಕಲೆ ಎಲ್ಲ, ಅದು ಕ್ಲೀನಾಗಿ ಹೋದ್ಮೇಲೆ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸಂಜೆ ಯಾವ ವೀಡಿಯೋನೂ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಅಂದರೆ ಗುರುವಾರದ ವ್ಲಾಗು. ತಿಂಡಿಗೆ ಸ್ವಲ್ಪ ರಾಗಿ ಅಂಬಲಿ ಮಾಡ್ಕೊಂಡಿದ್ದೆ, ಜೊತೆಗೆ ಏನು ಹೇಳ್ತಾರೆ ಇದು ಕೋಸಂಬರಿ, ಹೆಸರುಬೇಳೆ ಕೋಸಂಬರಿ. ಅವನು ಅದನ್ನೇ ತಿಂತೀನಿ ಅಂತಂದ. ನಾನು ನಾನು ನನಗೂ ಸೇರಿಸೇ ಮಾಡಿಕೊಂಡೆ. ಈ ಥರ ಮಠಕ್ಕೆ ಹೋಗಿದ್ದೆ, ಆಮೇಲೆ ಈ ಥರ ಸೀರೆ ಹಾಕ್ಕೊಂಡಿದ್ದೆ ನೋಡಿ. ಇದು ಲೆಹಂಗಾ ಟೈಪ್ ಇದೆ, ಡಬಲ್ ಇದು. ಸೆರಗಲ್ಲೇ ಬೇರೆ ಕಲರು ಮತ್ತು ಕೆಳಗಡೆ ನೆರ್ಗೆಗೆ ಬೇರೆ ಕಲರ್ ಇರುತ್ತೆ. Dark navy blue with parrot green, ಸೆರಗು ಪ್ಯಾರೆಟ್ ಗ್ರೀನು. ಬ್ಲೌಸ್ ಪಿಂಕ್ ಬಂದಿತ್ತು, ಅದು ಎಂಟತ್ತು ವರ್ಷದ ಹಳೆ ಸ್ಯಾರಿ ಇದು, ಅದು ಸ್ವಲ್ಪ ಟೈಟ್ ಆಗ್ತಿತ್ತು, ಹಾಗಾಗಿ ನಾನು ಬೇರೆ ಸ್ಯಾರಿ ಬ್ಲೌಸ್ನ ವೇರ್ ಮಾಡಿದ್ದೀನಿ. ಪಿಂಕ್ ಕಲರು ಹೇಗಿದ್ರು ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು. ಆ್ಯಕ್ಚುಲಿ ಈ ಸ್ಯಾರಿಗೆ ಬ್ಲೌಸ್ ಬಂದಿದ್ದು ಕೂಡ ಪಿಂಕ್ ಕಲರೇ. ಇದು ಬೇರೆ ಸ್ಯಾರಿದು ಬ್ಲೌಸು, ನಾನು ಅದನ್ನು ಹಾಕ್ಕೊಂಡಿದ್ದೀನಿ, ಇದಕ್ಕೆ ಮ್ಯಾಚ್ ಮಾಡ್ಕೊಂಡಿದ್ದೀನಿ.
ಗುರುವಾರ ಅಂದ್ರೇ ಒಂಥರ ಖುಷಿ ಅಲ್ವಾ, ಮಠಕ್ಕೆ ಹೋಗಿ ಬಂದಾಗ ಒಂಥರ ಸಮಾಧಾನ ಆಗುತ್ತೆ. ಈ ಥರ ಇತ್ತು. ನನಗೆ ಎರಡು ಮೂರು ದಿನದ ತುಂಬ ವೀಡಿಯೋಸ್ ಇದೆ, ಎಡಿಟ್ ಮಾಡೋ ಹಾಕೋದಕ್ಕೆ ಟೈಮ್ ಆಗ್ತಿಲ್ಲ. ಬ್ಯುಸಿ ಅನ್ನೋದು ಒಂದು ಕಾರಣ ಆದರೆ, ಸ್ವಲ್ಪ ಆರಾಮಿಲ್ಲ, ನಾಳೆ ಮಾಡಿದ್ರಾಯ್ತು ಸಂಜೆ ಮಾಡಿದ್ರಾಯ್ತು ಅಂದ್ಕೊಂಡು ಹಾಗೆ ಟೈಮ್ ಪಾಸ್ ಮಾಡ್ತಿದ್ದೀನಿ, ಮಾಡೋಕ್ಕೂ ಆಗ್ತಾಯಿಲ್ಲ. ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಏನಾದರೂ ಕೆಲಸ ಬರುತ್ತೆ ಮಧ್ಯದಲ್ಲಿ, ಅದನ್ನು ಹಂಗೆ ಬಿಟ್ಬಿಡ್ತೀನಿ ವಿಡಿಯೋನ. ಮಠಕ್ಕೆ ಹೋಗಬೇಕಾಗಿತ್ತು, ಹೋಗಿ ಬಂದೆ ನೋಡಿ ರಾಘವೇಂದ್ರ ಮಠಕ್ಕೆ. ಹೇಗೋ ಒಂದು ಫೋಟೋ ಕ್ಲಿಕ್ ಮಾಡ್ಕೊಂಡೆ ನಮಸ್ಕಾರ ಮಾಡ್ಕೊಳಕ್ಕೆ ಹೋದಾಗ. ರಾಯರು ಆಶ್ ರಾಯರು ನಮಗೆಲ್ರಿಗೂ ಒಳ್ಳೇದು ಮಾಡಲಿ, ಒಳ್ಳೆ ಆಶೀರ್ವಾದ ಕೊಡಲಿ ಅಂತ ಹಾರೈಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನಗೆ ಈ ಪ್ರಸಾದ ಸಿಕ್ಕಿತ್ತು. Thank you for watching.